ಕರುಣೆ, ದಯೆ, ಆಶೀರ್ವಾದ ನಿಮ್ಮ ಮೇಲಿದೆ. ನೀವು ಪರಿಪೂರ್ಣ ಆರೋಗ್ಯದಿಂದಿದ್ದೀರಿ, ನೀವು ಪರಿಪೂರ್ಣ ಆರೋಗ್ಯದಿಂದ ಇದ್ದೀರಿ, ಇಷ್ಟೇ ಹೇಳೋದು. ಅದು ಮುಂದೆ ನಾನು ಹೇಳ್ತಾ ಹೋಗ್ತೀನಿ ಅಂತ ಅವಕ್ಕೊಂದು ಶ್ಲೋಕ ಕೊಡ್ತೀನಿ. ನಾ ಹೇಳ್ದಂಗೆ ಹೇಳ್ಬೇಕು ಇಷ್ಟೇ. ನಾ ಏನು ಗೈಡ್ ಮಾಡ್ತೀನಿ ಅದನ್ನು ಮಾಡ್ತಾ ಹೋಗಿ, ಸರಿಯಾಗಿ ಇಟ್ಕೊಳ್ಳಿ. ವಜ್ಜೆ ಅನ್ನಿಸ್ಬಾರ್ದು, ಅಗ್ದಿ ಆರಾಮ್ ಕೂಡ್ರಿ. ಒಟ್ಟು ಕೈಯೊಳಗೆ ಹಿಡ್ಕೊಂಡು ಆರಾಮ್ ಕೂಡ್ರಿ. ಈಗ ಏನದ, ನೀವು ಕೈ ಹಿಡ್ಕೊಂಡಿರಲ್ಲ, ಇದು ಪರಮಾತ್ಮನ ಶಕ್ತಿಯ ಸಂಚಾರ ಶುರು ಮಾಡ್ತಿದ್ರಿಂದ. ಇದು ಫಸ್ಟ್ ಪರಮಾತ್ಮನಿಂದ ಬರ್ತದ, ನನಗೆ ಬರ್ತದ, ನನ್ನಿಂದ ನಿಮ್ಗೆಲ್ಲರಿಗೂ ಸುತ್ತಾಗುತ್ತೆ. ಒಂದು 10 ನಿಮಿಷ ಸಾಕು. 10 ನಿಮಿಷ ಆಗೋಣ ನಿಮ್ಮ ಕೈಯೊಳಗೆ ಶಕ್ತಿ ಬರೋದು ಗೊತ್ತಾಗುತ್ತೆ. ಆವಾಗ ಕೈ ಮೇಲ್ ಮಾಡಿ ನಾ ಶ್ಲೋಕ ಹೇಳ್ತೇನೆ. ಶ್ಲೋಕ ಹೇಳಿ ಒಂದು 5 ನಿಮಿಷ ಇರುತ್ತೆ ಇಷ್ಟೇ. ಈಗ ಶಕ್ತಿ ಸಂಚಾರ ಶುರು ಆಗ್ತದೆ. ಇನ್ನು ಮ್ಯಾಗ ಕಣ್ ತೆಗಿಯುವಂಗಿಲ್ಲ. ನಾನು ಹೇಳೋದನ್ನು ಆಂಖೆ ಬಂದ್ करना. थोड़ा सा समझने की कोशिश करो, ಕನ್ನಡ ಬಳಸ್ಕೋ. ಓಕೆ? ಹಾಂ, ಯಾರು ಕಣ್ ತೆಗಿಬೇಡ್ರಿ, ನೀನು ಕಣ್ ತೆಗಿಬೇಡಮ್ಮ, ಶಾಂತವಾಗಿ ಕೂತಿದ್ದೀರಿ. ಈಗ ಜೋರಾಗಿ ಉಸಿರು ತಗೋರಿ ಬಿಡ್ರಿ, ಜೋರಾಗಿ ಉಸಿರು ತಗೋರಿ ಬಿಡ್ರಿ, ಜೋರಾಗಿ ಉಸಿರು ತಗೋರಿ ಬಿಡ್ರಿ. 3 ನಿಮಿಷ ಜೋರಾಗಿ ಉಸಿರು ತಗೋರಿ ಬಿಡ್ರಿ, ಜೋರಾಗಿ ಉಸಿರು ತಗೋರಿ ಬಿಡ್ರಿ, ಜೋರಾಗಿ ಉಸಿರು ತಗೋರಿ ಬಿಡ್ರಿ. 3 ನಿಮಿಷ. ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ.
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 ಓಕೆ, ನಿಮ್ಮ ಬಲಗೈ ಕಡೆ ಲಕ್ಷ್ಯ ಕೊಡ್ರಿ. ಸುಮ್ಮನೆ ಬಲಗೈ ಕಡೆ ಲಕ್ಷ್ಯ ಕೊಟ್ಬಿಡ್ರಿ ಅಷ್ಟೇ. Within 2 to 3 minutes, maximum 5 ಮಿನಿಟ್ಸ್ನೊಳಗೆ ಶಕ್ತಿ ಸಂಚಾರ ಸ್ಟಾರ್ಟ್ ಆಗುತ್ತೆ. ಪ್ರೀತಿ ಹೇಳು, ಪ್ರೀತಿ ಕಡಿಮೆ. ನೋಡ್ತಾ ಹೋಗಿ.
ನಿಮ್ಮ ಕೈಯೊಳಗೆ ಜುಮು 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 ಹರಿದಾಡ್ತಕ್ಕಂಥ ಒಂದು ಸಂವೇದನೆ ಸ್ಟಾರ್ಟ್ ಆಗಿದೆ, ಸ್ಟಾರ್ಟಿಂಗ್ ಆಗಿದೆ. ಬಟ್ ಸ್ವಲ್ಪ it takes time. ನೋಡ್ತಾ ಹೋಗಿ, ಮತ್ತೆ ಹೇಳ್ತಾ ಹೋಗಿ. ಓಂ ಕ್ಲೀಂ
ಓಂ ಕ್ಲೀಂ
ಶ್ರೀಂ ಐಂ
ಶ್ರೀಂ ಐಂ
ಮಹಾಕಾಳಿಯೇ ನಮಃ.
ಮಹಾಕಾಳಿಯೇ ನಮಃ.
ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ.
ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ.
ಲಕ್ಷ ಕೊಡ್ರಿ, ನಿಮ್ಮ ಕೈಗಳ ಕಡೆ ಲಕ್ಷ ಕೊಡ್ರಿ. ಮತ್ತೆ ಹೇಳ್ರಿ, ಶಕ್ತಿಂ ದೇಹಿ ಮೇ ದೇಹಿ ಮೇ.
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 ಈಗ ಇನ್ನೂ ಫ್ಲೋ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೆ ಏನು ಮಾಡ್ರಿ, ಕೈಗಳನ್ನ ಬಿಡ್ರಿ, ಕೈಗಳನ್ನ ಮೇಲೆ ಕೆತ್ತರಿ. ಈಗ ಎರಡು ಕೈಗಳನ್ನ ಮೇಲೆ ಕೆತ್ತರಿ, ಪೂರ್ಣ ಮೇಲೆ ಕೆತ್ತರಿ. ಎರಡು ಕೈಗಳು ಆಕಾಶಕ್ಕೆ ಮುಖ ಮಾಡಿರ್ತಾವ, ಅಂಗೈಗಳು ಆಕಾಶಕ್ಕೆ ಮುಖ ಮಾಡಿರ್ತದ. ಮುಖ ಮೇಲೆ ಎತ್ತರಿ, ಮುಖ ಮೇಲೆ ಕೆತ್ತಿ, ಮುಖ ಮೇಲೆ ಕೆತ್ತಿ. ಮತ್ತೆ ಹೇಳ್ಕೊಳ್ಳಿ, ಶಕ್ತಿಂ ದೇಹಿ ಮೇ ದೇಹಿ ಮೇ.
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 ಕರುಣಾಕರಿ ಸ್ವಾಹ.
ಕರುಣಾಕರಿ ಸ್ವಾಹ.
ನೋಡ್ಕೊಳ್ಳಿ, ಈಗ ಶುರು ಆಗುತ್ತೆ ಗ್ಯಾರಂಟಿ. ಎರಡು ಕೈಗಳ ನಡುವೆ ಸಡ್ಲಿ ಬಿಡ್ರಿ, ಕೈ ಸಡ್ಲಿ ಬಿಡ್ರಿ, ಏಕ್ದಮ್ ಸಡ್ಲಿ ಬಿಟ್ಟಿರ್ರಿ, ತಲೆಗೆ ತಗೋಬೇಡ್ರಿ, ಬಟ್ ಸಡ್ಲಿ ಬಿಟ್ಟಿರಿ. ಅಂಗೈ ಸಡ್ಲಿ ಬಿಟ್ಟಿರಿ, ಬೆರಳು ಸಡ್ಲಿ ಬಿಡಿ, ಬೆರಳು ಸಡ್ಲಿ ಬಿಡಿ. ಬೆರಳಿನ ತುದಿ ನೋಡ್ಕೋರಿ, ಬೆರಳಿನ ತುದಿಯೊಳಗ ಬಿಸಿ ಬಿಸಿ ಅನುಭವ, pinning sensation, tingling sensation, itching sensation start ಆಯ್ತು ನೋಡಿ ಈಗ. Just feel it, ನೋಡ್ತಾ ಇರಿ. ಸ್ಪಷ್ಟವಾದ ಅನುಭವ ಬರ್ತಾ ಇದೆ ಈಗ. ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಎರಡೂ ಕೈಗಳಲ್ಲಿ ಒಂದು ಅನಂತ ಶಕ್ತಿ ಹರಿದು ಬರ್ತಾ ಇದೆ.
ಅಂಗೈಯ ಮಧ್ಯಭಾಗ ನೋಡ್ಕೊರಿ. ಈಗ ಬೆರಳಿನ ತುದಿ ಆಯಿತು, ಅಂಗೈಯ ಮಧ್ಯಭಾಗ, अपने हथेली का मध्यम भाग के ऊपर लक्ष्य रखना। वहाँ क्या हो रहा है संवेदना देखो। थोड़ा सा गर्दन ऊपर, ಸ್ವಲ್ಪ ಕತ್ ಮ್ಯಾಗ ಮಾಡ್ರಿ ಇಷ್ಟೇ, ಸ್ವಲ್ಪ ಕತ್ ಮ್ಯಾಗ ಮಾಡ್ರಿ. ಮೈ ಸಡ್ಲ್ ಬಿಡ್ರಿ, ಕೈ ಸಡ್ಲ್ ಬಿಡ್ರಿ, ಸ್ವಲ್ಪ ಮಡಚ್ದಂಗೆ ಮಾಡ್ಕೋರಿ. ಈ ಸ್ಟ್ರೈಟ್ ಇತ್ತಲ್ಲ, ಸ್ವಲ್ಪ ಮಡಚ್ದಂಗೆ ಮಾಡ್ಕೋರಿ ಅಷ್ಟೇ. ಹಿಡೀರಿ, ಮತ್ತೆ ಮತ್ತೆ ನೋಡ್ತಾ ಹೋಗ್ರಿ, ಮತ್ತೆ ಮತ್ತೆ ನೋಡ್ಕೊಳ್ಳಿ. ಕೈಯೊಳಗೆ ಏನು ಅನುಭೂತಿ ಬರ್ತದೆ ನೋಡ್ಕೊಳ್ಳಿ. ನಿಮ್ಮ ಕೈಯೊಳಗೆ ಏನಾಗ್ತದೆ ಗಮನಿಸ್ರಿ. ಯಾರು ಕಣ್ ತೆಗಿಬೇಡಿ ಪ್ಲೀಸ್, ಯಾರು ಕಣ್ ತೆಗಿಬೇಡಿ, ಯಾರು ಕಣ್ ತೆಗಿಬೇಡಿ. ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ. ನಿಮ್ಮೊಳಗಿರ್ತಕ್ಕಂಥ ಚಿತ್ ಶಕ್ತಿ ನಿಮಗೆ ಪರಿಚಯ ಮಾಡ್ಕೊಳ್ತಾ ಇದೆ. ನಿಮ್ಮೊಳಗಿರೋ ಶಕ್ತಿ ಹೊರಗೆ ಬರ್ತಾ ಇದೆ, ತನ್ನ ಇರುವಿಕೆಯನ್ನು ತೋರಿಸ್ತಾ ಇದೆ. ನೀವು ಅದನ್ನು ಗಮನಿಸ್ರಿ. ಈಗ ಇದನ್ನು ನೀವು ಬಳಸಬಹುದಾಗಿತ್ತು, ಆದರೆ ಅದನ್ನು ಮುಂದಿನ ಹಂತ ನೋಡೋಣಂತೆ. ಈಗ ಈ ಶಕ್ತಿಯನ್ನು ಮತ್ತೊಬ್ಬರಿಗೆ ಕೊಡಲಿಕ್ಕೆ ನಾವು ನೋಡೋಣ. ಯಾಕಂದರೆ ಫಸ್ಟ್ ನಾವು ಬಳಸೋಂಗಿಲ್ಲ, ಇದೊಂದು ಪ್ರಸಾದ, ಪರಮಾತ್ಮ ಕೊಟ್ಟ ಪ್ರಸಾದ ಶಕ್ತಿ ಅನ್ನೋದು. ಮತ್ತೊಬ್ಬರಿಗೆ ಕೊಟ್ಟು ನಾವು ಭುಂಜಿಸ್ಬೇಕು ಈ ತತ್ವ. ಸೊ ನಿಮ್ಮ ನಡುವೆ ಕೂತಂತ ಭಾಗೀರಥಿ ಪಾಟೀಲ್, ನೆನಪಿಡಿ ಹೆಸರು ಭಾಗೀರಥಿ ಪಾಟೀಲ್, ನಿಮಗೆ ದೇವರು ಸಂಪೂರ್ಣ ಆರೋಗ್ಯ ಭಾಗ್ಯ ಕೊಟ್ಟಿದ್ದಾನೆ. ನೀವು ಸಂಪೂರ್ಣ ಆರೋಗ್ಯವಾಗಿರುವಿರಿ, ಸಂಪೂರ್ಣ ಆರೋಗ್ಯವಾಗಿರ. 5 ಸಲ ಹೇಳ್ರಿ, 5 ಸಲ ಹೇಳಿ ಕೈ ಹಾಗೆ ಇಟ್ಕೊಂಡ್ಬಿಟ್ರು ಸಾಕು. ಕೈ ಹಾಗೆ ಇರಲಿ, ಮನಸ್ಸಿನಾಗ ಹೇಳ್ಕೊಂತ ಹೋಗ್ರಿ. ಶ್ರೀಮತಿ ಭಾಗೀರಥಿ ಪಾಟೀಲ್, ನೀವು ಅತ್ಯಂತ ಆರೋಗ್ಯಪೂರ್ಣರಾಗಿರುವಿರಿ, ನೀವು ಅತ್ಯಂತ ಆರೋಗ್ಯದಿಂದ ಇರುವಿರಿ. ಇಷ್ಟೇ ಹೇಳ್ಕೊಳ್ಳಿ. ಭಾಗೀರಥಿ ಪಾಟೀಲ್, ನೀವು ಅತ್ಯಂತ ಆರೋಗ್ಯವಾಗಿರುವಿರಿ. 5 11 ಸಲ ಹೇಳಿ ಸಾಕಷ್ಟೇ. ಅಷ್ಟು ಹೇಳಿ ಕೈಯನ್ನು ಹಿಡ್ಕೊಂಡ್ಬಿಡಿ. 5 minutes, only 5 minutes. ಹಾಗೆ ಹೇಳೋದಾದ್ರೆ 5 ನಿಮಿಷ ಕೈ ಹಿಡ್ಕೊಳ್ಳಿ, 5 ನಿಮಿಷ ಕೈ ಹಿಡ್ಕೊಳ್ಳಿ. ಯಾರಿಗೆ ಕೈ ನುಸ್ತಿದ್ರಪ್ಪ ಅಂದ್ರೆ ತಳಗೆ ತೊಗೊಂಬರ್ರಿ, ಕುರ್ಚಿ ಮ್ಯಾಗ ಹಿಡ್ಕೊಳ್ಳಿ ಬೇಕಾದ್ರೆ. ಕೆಲವು ಮಂದಿ ಕೈ ನುಸ್ತಾವೆ, ಒಪ್ತೀನಿ ನಾನು, ರೂಢಿ ಇರುವುದಿಲ್ಲಲ್ಲ, ಕೈ ನುಸ್ಸಾಕತ್ತಿರ್ತಾವ, ಹೊಳ್ಸಿ ಹಿಡಿಬೇಕು ಕೈ. ಹಾಂ, ಹಾಗೆ ಹಿಡ್ಕೊಳ್ಳಿ. ನಿಮ್ಗೆ ಬೇಡ ಬೇಡ ಕೈ ಅದ ಈ ಪರಸ್ಪರ ಕೈ ಹಿಡಿದು ಬೇಕಾಗಿಲ್ಲ, ಆ ಶಕ್ತಿ ಸಂಚಾರ ಮಾಡಲಿಕ್ಕೆ ಅದು ಸಂವೇದನೆ. ಅಮ್ಮ ಕೈ ಹಿಡಿಬೇಡಿ, ಓಕೆ, ಕೈ ಮೇಲೆ ಎತ್ತಿ ಅಷ್ಟೇ, ಕುರ್ಚಿ ಸಪೋರ್ಟ್ ತಗೊಳ್ಳಿ, ಕೈ ಎತ್ತಿ, ಕಣ್ ತೆಗಿಬೇಡಿ ದಯವಿಟ್ಟು, ನೋಡ್ಕೊಳ್ಳಿ.
ನಿಮ್ಮೊಳಗಿರೋ ಶಕ್ತಿಯ ಒಂದು ಅಂಶವನ್ನು ಅವರಿಗೆ ಧಾರೆ ಎರಿತಾ ಇದ್ದೀರಿ. ಗಿವ್ ಆ್ಯಂಡ್ ಟೇಕ್, ಮೊದಲು ಕೊಡಿ ಆಮೇಲೆ ತಗೊಳ್ಳಿ ತತ್ವ ಇದು. ಗಿವ್ ಆ್ಯಂಡ್ ಟೇಕ್ ತತ್ವ. You have to give first, then you should take. ನೀವು ಕೊಡೋದ್ರಿಂದ ಆ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ಯಾವಾಗ ಕೊಡ್ತೀರೋ ನಿಮ್ಮ ಶಕ್ತಿ ಜಾಸ್ತಿ ಆಗ್ತಾಯಿದೆ. ನೋಡಿ ಏನಾಗ್ತಾಯಿದೆ, ಗಮನಿಸಿಕೊಳ್ಳಿ. ಭಾಗೀರಥಿ ನೀನು ನೋಡ್ಕೋ, ನೀವೆಲ್ಲರೂ ನೋಡ್ಕೊಳ್ಳಿ. ನಿಮ್ಮ ಕೈಯೊಳಗಿಂದ ಓತಪ್ರೋತವಾಗಿ ಒಂದು ಪರಮಾತ್ಮನ ಚಿತ್ಶಕ್ತಿ ಹರಿಯೋದನ್ನು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀರಾ. ಅದು ಅನುಭವಕ್ಕೆ ಬರ್ತದೋ ಖಂಡಿತವಾಗಿಯೂ ನೋಡ್ಕೊಳ್ಳಿ. ಇಲ್ಲಿ ಸಮಸ್ಯೆ ಅಂದರೆ ಕೈ ನುಸ್ತಾವ ಅಷ್ಟೇ, ಬಟ್ ಸ್ವಲ್ಪ ಸಹಿಸ್ಕೊಳ್ಳಿ. ನೋಡಬೇಕಾದ್ರೆ ಟೈಮ್ ಸಿಕ್ಕರೆ ಹೇಳಬೇಕಾದ್ರೆ ಭಾಗೀರಥಿ ಪಾಟೀಲ್ ನೀವು ಸಂಪೂರ್ಣ ಆರೋಗ್ಯವಾಗಿರುವಿರಿ ಹೇಳ್ತಾ ಹೋಗಿ. ಒಂದು ಸ್ವಲ್ಪ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೇಳ್ರಿ, ಇದನ್ನೇ ಹೇಳೋದು. ನಿಮ್ಮ ಶಕ್ತಿಯ ಆಶೀರ್ವಾದ ಮಾಡ್ತಾ ಇದ್ದೀರಿ ಅವರಿಗೆ. ಖಂಡಿತವಾಗಿ ಇದು ಆಗ್ತಾ ಇದೆ. ಇದು ಹಿಯರ್ಸೇ ಇನ್ಫಾರ್ಮೇಷನ್ ಅಲ್ಲ, ತಪ್ಪು ಅಭಿಪ್ರಾಯ ಅಲ್ಲ, ತಪ್ಪು ನಡವಳಿಕೆ ಅಲ್ಲ. ಇದು 100ಕ್ಕೆ 100 ಸಿದ್ಧ ಒಂದು ಸಾಧನ ಅದು, ಸಿದ್ಧ ಸಾಧನ ಅದು. ಕೈಯನ್ನು ಮೇಲ್ಮುಖವಾಗಿ ತೊಡೆ ಮೇಲೆ ಇಟ್ಕೊಳ್ಳಿ. ಈಗ ಕೈಯನ್ನು ಮೇಲ್ಮುಖವಾಗಿ ತೊಡೆ ಮೇಲೆ ಇಟ್ಕೊಳ್ಳಿ, ತೊಡೆ ಮೇಲೆ ಇಟ್ಕೊಳ್ಳಿ. ಈಗ ಭಾವಿಸ್ರಿ, ನನ್ನ ಎರಡೂ ಕೈಗಳೊಳಗ ಪರಮಾತ್ಮನ ಚಿತ್ಶಕ್ತಿ ಓತಪ್ರೋತವಾಗಿ ಹರಿತಾ ಇದೆ. ಎರಡು ಕೈಯೊಳಗೆ ಮಧ್ಯದೊಳಗ ನೋಡ್ಕೊಳ್ಳಿ, ಭಾವಿಸ್ರಿ, ಬರೀ ಭಾವನೆ ಇರಲಿ. ನನ್ನ ಎರಡೂ ಅಂಗೈಯೊಳಗ ಒಂದು ಚಿತ್ಶಕ್ತಿಯ ಹರಿವು ಆಗ್ತಾ ಇದೆ, ಗಮನಿಸ್ರಿ. मेरे हथेली के बीच में परमात्मा के ऊर्जा शक्ति प्रवेश कर रहा है, प्रवेश हो रहा है। भावना करो, कल्पना करो, तीव्रतम दृष्टि रखो, तीव्रतम कंसंट्रेशन करो।
ಇದು 21 ನಿಮಿಷ ಮಾಡಬೇಕು, ಆದರೆ ಇದೊಂದು ಮಾಡೆಲ್, ಅದಕ್ಕೆ ಮೊಟಕುಗೊಳಿಸೋಣ. ಈಗ ಇವರಿಗೆ ಆಶೀರ್ವಾದ ರೂಪದೊಳಗೆ ನಿಮ್ಮ ಶಕ್ತಿಯನ್ನು ಕೊಡ್ತಾ ಇದ್ದೀವಿ. ಓಂ ಧಂ ಧನ್ವಂತರೇ ನಮಃ.
ಓಂ ಧಂ ಧನ್ವಂತರೇ ನಮಃ.
ಭಾಗೀರಥಿ ನಾಮಧೇಯಸ್ಯ.
ಭಾಗೀರಥಿ ನಾಮಧೇಯಸ್ಯ.
ತಸ್ಯ.
ತಸ್ಯ.
ಸರ್ವಬಾಧಾ.
ಸರ್ವಬಾಧಾ.
ನಿವಾರಯ ನಿವಾರಯ.
ನಿವಾರಯ ನಿವಾರಯ.
ನಿವಾರಯ ನಿವಾರಯ.
ನಿವಾರಯ ನಿವಾರಯ.
ನಿವಾರಯ ನಿವಾರಯ.
ನಿವಾರಯ ನಿವಾರಯ.
ಓಂ.
ಓಂ.
ಶ್ರೀಂ.
ಶ್ರೀಂ.
ಗಂ.
ಗಂ.
ಧನ್ವಂತರೇ.
ಧನ್ವಂತರೇ.
ಓಂ ಫಟ್.
ಓಂ ಫಟ್.
ಸ್ವಾಹ.
ಸ್ವಾಹ.
ನಿಮ್ಮ ಹೃದಯಾರೆ ನಿಮ್ಮ ಶಕ್ತಿಯನ್ನು ಕೊಟ್ಟು ಅವರಿಗೆ ಉಪಕಾರ ಮಾಡಿದ್ದೀರಿ. ಆಳವಾದ ಮೂರು ಉಸಿರಾಟ ಮಾಡ್ಕೊಳ್ಳಿ. ಆಳವಾದ ಮೂರು ಉಸಿರಾಟ ಮಾಡ್ಕೊಳ್ಳಿ. ಕೈಗಳನ್ನು ಉಜ್ಜಿಕೊಳ್ಳಿ. ಕೈಗಳನ್ನು ಉಜ್ಜಿಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ. ಕಣ್ ತೆಗಿಬೇಡ ಅಂತ ನಾ ಹೇಳೋ ಮಟ್ಟ. ಓಕೆ, ಕಣ್ ಮೇಲೆ ಇಟ್ಕೊಳ್ಳಿ, ಕಣ್ಣುಗಳ ಮೇಲೆ ಇಟ್ಕೊಳ್ಳಿ ಕೈಗಳನ್ನು, ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. ಮೃದುವಾಗಿ ಕಣ್ಣುಗಳನ್ನು ಉಜ್ಜಿಕೊಳ್ಳಿ ಅಂಗೈಗಳಿಂದ. ಅಪ್ನೆ ಹಥೇಲಿ ಸೆ. ಕಣ್ಣುಗಳನ್ನು ತೆಗೀರಿ, ಕಣ್ಣುಗಳನ್ನು ತೆಗೀರಿ ಸಾವಕಾಶವಾಗಿ. ಓಕೆ, ನೀನು ಕುರ್ಚಿ ತಗೋಮ್ಮ, ಎದ್ದು ಕುರ್ಚಿ ತಗೋ, ಸಾವಕಾಶ ಇದ್ದೇವೆ. ಹಾಗೆ ಒಂದು ಕುರ್ಚಿ ಅಲ್ಲೇ ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಹಿಂದೆ ಹಾಕು.